ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala S M YouTube ಚಾನಲ್ಗೆ ಸ್ವಾಗತ ರೀ ನಿಮಗೆ. ಇವತ್ತು ನಾನು ಉದರ ಕಡಲೆಬೇಳೆ ಪಲ್ಯ ಹೆಂಗೆ ಮಾಡೋದತ್ತ ತೋರಿಸ್ತೇನೆ ರೀ. ಇದು ನಮ್ಮ ಕಡೆ ಚಪಾತಿ ಸಂಗಟ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ರೀ. ಮತ್ತು ಇದು ಬುತ್ತಿ ಕಟ್ಲಕ್ಕದ ಭಾಳ ಮಾಡ್ತಾರೆ ನಮ್ಮ ಕಡೆ. ಭಾಳ ಉದುರು ಉದುರಾಗಿ ಇರ್ತೈತಿ ಮತ್ತು ಭಾಳ ಟೇಸ್ಟಿಯಾಗೂ ಇರ್ತೈತೆ ರೀ. ಇದನ್ನ ಕಡಲೆಬೇಳೆ ಅಷ್ಟೇ ಅಲ್ರಿ, ಇದ್ರ ಪಾಲಿಂದ ನೀವು ತೊಗರಿಬೇಳೆ ಕೂಡ ಹಾಕ್ಕೊಂಡು ಮಾಡ್ಬೋದು. ಈಗ ನಾ ಕಡಲೆಬೇಳೆ ಹಾಕಿ ಮಾಡಿ ತೋರಿಸ್ಲಾತೀನಿ. ಇಲ್ಲಿ ನಾ ಒಂದು ಕಪ್ಪ ಸಣ್ಣ ಕಪ್ಲೆ ಒಂದು ಕಪ್ಪ ಕಡಲೆಬೇಳೆ ನೆನೆಸಿಟ್ಟೀನಿ ರೀ. ಇದು ನಾ ಒಂದು ನೆನೆಸಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸೀನಿ ರೀ. ನಿಮ್ಗೆ ಏನ್ರಿ ಅರ್ಜೆಂಟ್ ಇತ್ತಂದ್ರೆ ಇದ್ರಾಗ ನೀವು ಒಂದು ಸ್ವಲ್ಪ ಬಿಸಿನೀರು ಹಾಕಿ ನೆನೆಸಿಟ್ರಂದ್ರೆ ಭಾಳ ಜಲ್ದಿ ನೆನಿತಾವೆ. ಒಂದು ಹತ್ತು ನಿಮಿಷದಾಗೆ ಕಡಲೆಬೇಳೆ ನೆನಿತಾವೆ ರೀ. ಇಲ್ಲಿ ತಣ್ಣೀರಾಗೆ ನೆನ್ಸೀನಿ ರೀ. ಒಂದು ಹದಿನೈದು ಇಪ್ಪತ್ತು ನಿಮಿಷ ತನಕ ನೆನ್ಸೀನಿ ರೀ. ಹಿಂಗೆ ಚಂದಂಗಿ ನೆಂದವ್ರಿ. ಇಲ್ಲಿ ನಾ ಒಂದು ಸ್ವಲ್ಪ ಒಂದು ಎರಡು ಕರಿಬೇವು ಎಲೆ ತೊಗೊಂಡೇನಿ ರೀ, ನಾಲ್ಕು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಕೊತ್ತಂಬರಿ. ಇಷ್ಟೇ ಹತ್ತೈತೆ ರೀ, ಜಾಸ್ತಿ ಏನು ಹತ್ತಂಗಿಲ್ಲ. ಇದನ್ನೆಲ್ಲ ಚೆಂದಾಗಿ ಕಟ್ ಮಾಡ್ಕೊಂಬರ್ಬೇಕು ರೀ. ಉಳ್ಳಾಗಡ್ಡಿ ಮೀಡಿಯಮ್ ಸೈಜ್ ಕಟ್ ಮಾಡ್ಕೋಬೇಕು ಮತ್ತು ಕೊತ್ತಂಬರಿ ಇವೆಲ್ಲನೂ ಕಟ್ ಮಾಡ್ಕೊಂಬರ್ಬೇಕು ರೀ. ಈಗ ನಾ ಇಲ್ಲಿ ಕಟ್ ಮಾಡ್ಕೊಂಡೀನಿ ರೀ ಇವೆಲ್ಲನೂ. ಇಲ್ಲಿ ನೀವು ಉಳ್ಳಾಗಡ್ಡಿ ಉದ್ದು ಉದ್ದನು ಕಟ್ ಮಾಡ್ಕೋಬೋದು ರೀ, ಆದ್ರೆ ಅದು ಅಷ್ಟು ಗಾಮ್ ಹಾಕಂಗಿಲ್ಲ. ಈ ಸೈಜ್ನಾಗ ಕಟ್ ಮಾಡ್ಕೊರಿ. ಇಲ್ಲಿ ಏನು ಹತ್ತಂಗಿಲ್ಲ, ಒಂದು ಸ್ವಲ್ಪ ಖಾರದ ಪುಡಿ, ಉಪ್ಪು ಮತ್ತು ಜೀರಿಗೆ ಇಷ್ಟೇ ಹತ್ತೈತೆ ರೀ ಬೇಸಿಕ್ ಒಗ್ಗರ್ಣೆ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಕಡಾಯಿ ಕಾದ್ಮೇಲೆ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೇನೆ ರೀ. ಜೀರಿಗೆನೂ ಫ್ರೈ ಆದ್ಮೇಲೆ ಒಂದು ಎರಡು ಎಲೆ ಏನು ಕರಿಬೇವು ಇತ್ತಲ್ಲ ರೀ, ಅದನ್ನ ತೆಗ್ದು ಹಾಕ್ಲತ್ತೀನಿ ರೀ. ಅದನ್ನೂ ಫ್ರೈ ಆದ್ಮೇಲೆ ಈಗ ನಾವು ಏನು ಕಟ್ ಮಾಡಿದ್ದೀವಲ್ಲ ಉಳ್ಳಾಗಡ್ಡಿ, ಅದನ್ನ ಹಾಕ್ಕೊಂಡು ಚೆಂದಂಗಿ ತಿರುವಾಡ್ಬೇಕು ರೀ. ಚೆಂದಂಗಿ ಆ ಎಣ್ಣೆ ಸಂಗಟ ಎಲ್ಲ ಮಿಕ್ಸ್ ಆಗಬೇಕು. ಚೆಂದಂಗಿ ತಿರುವ್ಯಾಡಿ ಈಗ ನಾವು ಒಂದು ಸ್ವಲ್ಪ ಇದನ್ನು ಹಾಗೆ ತಿರುವಾಡ್ಕೊತಿರ್ಬೇಕು ರೀ. ಅಂದ್ರೆ ಅದೊಂದು ಸ್ವಲ್ಪ ಸಾಫ್ಟ್ ಆಗ್ಬೇಕು ರೀ. ಇದ್ರಾಗ ನೀರು ಹಾಕಂಗಿಲ್ಲ ನಾವು, ನೀರು ಹಾಕ್ಲಾರ್ದ ಮಾಡೋದಿರ್ತೈತಿ. ಅದಕ್ಕೆ ಇದನ್ನ ಎಣ್ಣೆ ಒಳಗೆ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಒಳಗನ ಫ್ರೈ ಮಾಡಬೇಕು. ಆಮೇಲೆ ಇಲ್ಲಿ ಏನು ಕಡಲೆಬೇಳೆ ನೆನೆಸಿಟ್ಟಿದ್ದೇವಲ್ಲ, ಆ ಥರದ ನೀರೆಲ್ಲ ಬಸ್ದು ಈಗ ಕಡಲೆಬೇಳೆನೂ ಹಾಕ್ಕೊಳತ್ತೀನಿ ರೀ. ಕಡಲೆಬೇಳೆಗೆ ಒಂದು ಸ್ವಲ್ಪನೂ ನೀರು ಇರಬಾರ್ದು ರೀ, ಎಲ್ಲ ಬಸದ ಹಾಕ್ಕೋಬೇಕು. ಇದನ್ನ ಹಾಕ್ಕೊಂಡು ಮತ್ತು ಇದನ್ನು ಕೂಡ ಚೆಂದಂಗೆ ಅಂದ್ರೆ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು ರೀ ಉಳ್ಳಾಗಡ್ಡಿ ಸಂಗಟ. ಅಂದ್ರೆ ನೀರು ಹಾಕೋದಿಲ್ಲ ಅಂತ ನಿಮ್ಗೆ ಆಗಳೇ ಹೇಳೀನಿ. ಅದಕ್ಕೆ ಇದನ್ನ ಚೆನ್ನಾಗಿ ಒಂದು ಲೋ ಫ್ಲೇಮ್ದಾಗ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಹಾಗೆ ಬೇಯ್ಲತ್ತಿರ್ತೈತಿ. ಆಮೇಲೆ ಇಲ್ಲಿ ಏನು ಖಾರದ ಪುಡಿ ಮತ್ತು ಉಪ್ಪು ಏನು ತೋರಿಸಿದ್ನ ಅದನ್ನ ಹಾಕ್ಕೊಳತ್ತೀನಿ. ಇದು ಮಸಾಲೆ ಖಾರದ ಪುಡಿ ಐತ್ರಿ. ಮತ್ತು ನಿಮಗೆ ಇದಕ್ಕೆ ಯಾವುದೇ ರೀತಿ ಧನಿಯಾ ಮಸಾಲ ಹಿಂಗೇನು ಹಾಕೋದಿಲ್ಲ ರೀ. ಇದು ಸಿಂಪಲಾಗಿ ಮಾಡೋದಿರ್ತೈತಿ. ಇಷ್ಟು ಹಾಕ್ಕೊಂಡು ನಾ ಮುಚ್ಚಲತ್ತೀನಿ ರೀ. ಈಗ ಒಂದು ನಾಲ್ಕರಿಂದ ಐದು ನಿಮಿಷ ಆದಮೇಲೆ ತೆಗಿಲತ್ತೀನಿ ರೀ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮೊದ್ಲು ಯಾಕೆ ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ಮೊದ್ಲು ಮಿಕ್ಸ್ ಮಾಡ್ಕೊಂಡ್ರೆ ಅದು ನಮ್ಗೆ ಹೊತ್ತೈತೆ ರೀ. ಎಷ್ಟೇ ಲೋ ಫ್ಲೇಮ್ದಾಗ ಇಟ್ಕೊಂಡ್ರೂ ಅದು ಒಣಗಿ ಸೀದು ಹೋತೈತಿ. ಅದಕ್ಕೆ ನಾ ಈಗ ನಡು ಹಾಕಿ ಮುಚ್ಚಿಟ್ಟೀನಿ ರೀ. ಆಮೇಲೆ ಒಂದು ಐದು ನಿಮಿಷ ಆದ್ಮೇಲೆ ಇದೆಲ್ಲ ಒಣಗಿ ಕುದ್ದಿರ್ತೈತಿ. ಅದಕ್ಕೆ ಲಾಸ್ಟಿಗೆ ಹಿಂಗೆ ತಿರುವಾಡ್ಕೊಳತ್ತೀನಿ. ಚೆನ್ನಾಗಿ ಖಾರ ಉಪ್ಪು ಏನಿತ್ತಲ್ಲ ರೀ ಅದೆಲ್ಲ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ತಿರುವಾಡ್ಕೊರಿ. ನಾವು ಮಾಡೋ ರೆಸಿಪಿ ಏನ್ರಿ ನಿಮ್ಗೆ ಇಷ್ಟ ಆಗಿದ್ದು ಅಂದ್ರೆ ತಪ್ಪಲಾರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಈಗ ನಾವೇನು ಕಟ್ ಮಾಡಿದ್ದೇವಲ್ಲ ರೀ ಕೊತ್ತಂಬರಿ, ಲಾಸ್ಟಿಗೆ ಅದನ್ನ ಹಾಕೋಬೇಕ್ರಿ. ಇದು ಲಾಸ್ಟಿಗೆ ಹಾಕೋಬೇಕ್ರಿ. ಎಲ್ಲ ಕುದ್ದ ಮೇಲೆ, ಎಲ್ಲ ಒಣಗಿ ಕುದ್ದ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ ಬಂದ್ ಮಾಡಿ ಇದನ್ನು ತೆಳಗಿಡಬೇಕು. ಇದು ನಾವು ಬುತ್ತಿ ಕಟ್ಟೋದು ಮುಂದೆ ಆರ್ಶ್ ಕಟ್ಟಬೇಕು, ನೆನ್ಪಿಟ್ಟುಕೋರಿ. ಆರ್ಶ್ ಕಟ್ಲಿಕ್ಕಂದ್ರೆ ಅದು ನೀರು ಬಿಡ್ತೈತಿ, ಅದು ಅಷ್ಟು ಗಾಮ್ ಆಗಲ್ಲ ಮತ್ತು ಅದು ಕೆಡೋ ಸಾಧ್ಯತೆ ಇರ್ತೈತಿ. ಹಿಂಗೆ ಉದುರು ಉದುರ ಮಾಡ್ಕೊಂಡ್ರೆ ಇದು ಎರಡು ದಿನ ಇಟ್ರೂ ಹಳಸೋದಿಲ್ಲ ರೀ ಮತ್ತು ಕೆಡೋದಿಲ್ಲ. ಈಗ ನೋಡಿರಿ ಎಷ್ಟು ಚಂದ ಕಾಣ್ಲತ್ತೈತಿ. ಇದು ಆರಿಸಿ ನಿಮ್ಗೆ ಬುತ್ತಿ ಕಟ್ಟಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಮತ್ತು ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.